ಮತ್ತು ರಾಜ್ಯ ಮಟ್ಟದ ನಾಯಕರುಗಳು ಎಲ್ಲ ಕೂಡ ಇವತ್ತು ಒಗ್ಗಟ್ಟಾಗಿ ಒಂದು ಟೊಂಕು ಕಟ್ಟಿ ನಿಂತು ಕೆಲಸ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತ ಬಂಧುಗಳು ಹಗಲಿರುಳು ಕೂಡ ಇದಕ್ಕೆ ಶ್ರಮಿಸಿದ್ದಾರೆ. ಅದಕ್ಕೋಸ್ಕರ ಈ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದರೆ ಇದರಲ್ಲಿ ರಾಷ್ಟ್ರೀಯ ನಾಯಕರಾದಂಥ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಂದ ಹಿಡಿದು ಅಮಿತ್ ಶಾ ಅವರಿಂದ ಹಿಡಿದು ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಇವರೆಲ್ಲ ಕೂಡ ನಮಗೆ ಉತ್ತಮವಾದಂಥ ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ.
ಲೋಗೋ ಡೌನ್ ಮಾಡಿ ಸರ್. ಸುವರ್ಣ.
ಸ್ಥಳೀಯವಾಗಿ ನಮ್ಮ ಎಲ್ಲ ಹಾಲಿ ಎನ್ ಡಿ ಎ ಶಾಸಕರು ಮತ್ತು ಮಾಜಿ ಪ ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಎಲ್ಲ ಕೂಡ ಇದಕ್ಕೆ ತುಂಬ ಸಹಕಾರಿಯಾಗಿದ್ದಾರೆ. ಜನ ಕೇವಲ ಮತಗಳನ್ನು ಕೊಟ್ಟಿಲ್ಲ, ಅವರ ಪ್ರೀತಿಯನ್ನು ನನ್ನ ಜೊತೆ ಹಂಚಿಕೊಂಡಿದ್ದಾರೆ, ಅವರ ಹೃದಯವನ್ನು ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ಹೀಗಾಗಿ ಇವತ್ತು ಇದು ಕಾರ್ಯಕರ್ತರ ಗೆಲುವು, ಇದು ಮತದಾರರ ಗೆಲುವು ಅಂತ ನಾನು ಹೇಳಬೇಕಾಗತ್ತೆ. ಮತ್ತು ನಮಗೆ ಎರಡು ಎರಡು ರೀತಿಯ ಅಸೆಸ್ಮೆಂಟ್ ಇತ್ತು. ನಾವು ಅಂದರೆ ನಾವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಹಲವಾರು ಜನ
ಆಗೋಯ್ತು ಆಗೋಯ್ತು.
ಹಲವಾರು ಜನ ಹಲವಾರು ಮತದಾರರು ಮುಗುಳ್ನಗೆ ಮಂದಹಾಸವನ್ನು ತೋರ್ತಾ ಇದ್ರು, ಆದರೆ ನಮ್ಮ ಹತ್ರ ಬರ್ತಾ ಇರಲಿಲ್ಲ ಅವರು.
ಮುಂದೆ ಲೋಗೋ ಡೌನು, ಲೋಗೋ ಡೌನ್ ಮಾಡಿ.
ಹೀಗಾಗಿ ಪಕ್ಷಾತೀತವಾಗಿ ಇವತ್ತು ನಮಗೆ ಮತಗಳನ್ನು ನೀಡಿದ್ದಾರೆ. ಒಂದು ಗುಪ್ತಗಾಮಿನಿ ಅಂಡರ್ ಕರೆಂಟ್ ತುಂಬ ಇತ್ತು. ಸೊ ನಮಗೆ ಎರಡು ರೀತಿಯ ಅಸೆಸ್ಮೆಂಟ್ ಇತ್ತು. ಒಂದು ಅಸೆಸ್ಮೆಂಟು ಐವತ್ತು ಸಾವಿರದಲ್ಲಿ ನಾನು ಗೆಲ್ಬೋದು, ಏನಾದರೂ ಈ ಅಂಡರ್ ಕರೆಂಟು ಗುಪ್ತಗಾಮಿನಿ ತುಂಬ ಚೆನ್ನಾಗಿ ಮತಗಳನ್ನಾಗಿ ಅದು ಪರಿವರ್ತನೆ ಆದರೆ ಎರಡು ಲಕ್ಷ ಅಂತರದಿಂದ ಗೆಲ್ಲುವ ವಿಶ್ವಾಸ ನಮಗಿತ್ತು. ಎರಡು ರೇಂಜಸ್ ಇತ್ತು, ಒಂದು ಫಿಫ್ಟಿ ತೌಸಂಡ್ ರೇಂಜ್ ಇತ್ತು, ಇನ್ನೊಂದು ಎರಡು ಲಕ್ಷದ ರೇಂಜ್ ಇತ್ತು. ಇವತ್ತು ಅದು ಎರಡನೇ ರೇಂಜ್ಗೆ ನಾವು ಹೋಗಿದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ನಾನು ಎಲ್ಲ ಮುಖಂಡರುಗಳನ್ನು ಕೂಡ ನಾನು ಅಭಿನಂದಿಸಬೇಕು.
ಲೋಗೋ ಡೌನ್ ಮಾಡ್ರ ಬಾಸ್, ಮಾತಾಡ್ರಿ ನೀವು ಬಗ್ಬೇಡಿ, ಲೋಗೋಗಳು ಡೌನ್ ಮಾಡಿ.
ಇವತ್ತು ಕುಣಿಗಲ್ ಕ್ಷೇತ್ರದ ಮಾಜಿ ಶಾಸಕರಾದಂಥ ಡಿ ನಾಗರಾಜಯ್ಯನವರು ಮತ್ತು ಕೃಷ್ಣಕುಮಾರ್ ಅವರು, ಮಾಗಡಿ ಕ್ಷೇತ್ರದ ಮಂಜು ಅವರು ಮತ್ತು ಪ್ರಸಾದ್ ಗೌಡರು, ಚನ್ನಪಟ್ಟಣ ಕ್ಷೇತ್ರದ ಯೋಗೇಶ್ವರ್ ಅವರು ಮತ್ತು ಜಯಮುತ್ತು ಅವರು, ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಹಾಗೆಯೇ ರಾಮನಗರದ ಕ್ಷೇತ್ರದ ನಿಖಿಲ್ ಅವರು ಹಾಗೂ ಮತ್ತು ಗೌತಮ್ ಗೌಡರು, ಹೀಗಾಗಿ ಮತ್ತು ಆನೆ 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 ಆನೇಕಲ್ ಕ್ಷೇತ್ರದ ಕೇಂದ್ರ ಸಚಿವರಾದಂತಹ ನಾರಾಯಣ ಸ್ವಾಮಿಯವರು ಮತ್ತು ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಮತ್ತು ರಾಜರಾಜೇಶ್ವರಿ ನಗರದ ಮಾ ಶಾಸಕರಾದಂಥ ಮಾಜಿ ಸಚಿವರಾದಂಥ ಮುನಿರತ್ನ ಅವರು ಮತ್ತು ಈ ಉಸ್ತುವಾರಿಯನ್ನು ನೋಡಿಕೊಂಡಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, ಎಮ್ ಎಲ್ ಸಿ ಮತ್ತು ಬೆಂಗಳೂರು ಸೌತಿನ ಅತ್ಯ ಅತ್ಯಂತ ಹೆಚ್ಚು ಲೀಡ್ ಕೊಟ್ಟಂಥ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಎಂ ಕೃಷ್ಣಪ್ಪನವರು, ನಂತರ ಕನಕಪುರದ ನಾಗರಾಜಪ್ಪನ ನಾಗರಾಜ ಚಿಕ್ಕಪ್ಪನವರು, ಹಾಗೆಯೇ ಮುನಿರಾಜಗೌಡರು, ಅಶ್ವಥ್ ನಾರಾಯಣ್ ಅವರು ಎಲ್ಲರೂ ಕೂಡ ಇವತ್ತು ಕೆಲಸ ಮಾಡಿದ್ದಾರೆ. ಜಯಮುತ್ತು ಅವರು, ಚನ್ನಪಟ್ಟಣದ ಜಯಮುತ್ತು ಅವರು, ಅವ್ರಿಗೋಸ್ಕರ, ಯಾಕೆಂದರೆ ಇದು ನಿಜವಾಗ್ಲೂ ಒಂದು ಐತಿಹಾಸಿಕ ಗೆಲುವು. ಯಾಕೆಂದರೆ ಇದನ್ನು ನಾವು ತಾವೆಲ್ಲ ಹೈ ವೋಲ್ಟೇಜ್ ಕ್ಷೇತ್ರ ಎಂದು ಬಿಂಬಿಸಿದ್ರಿ, ಹೈ ವೋಲ್ಟೇಜು ಹೈ ಪ್ರೊಫೈಲ್ ಕ್ಷೇತ್ರ ಅಂತ. ಸೊ ಹೀಗಾಗಿ ಇದೊಂದು ಐತಿಹಾಸಿಕ ಗೆಲುವಿಗೆ ಸಾಕ್ಷಿಯಾದಂಥ ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನು ಮತ್ತು ಹೃದಯಸ್ಪರ್ಶಿ ನಮನಗಳನ್ನು ಹೇಳ್ತೇನೆ.